Hi hello friends, welcome back to my YouTube channel Suma Kannada vlogs. ಇವತ್ತು ನಾನು ಬೆಳಗಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈ ವ್ಲಾಗ್ ಹೇಗೆ ಹೋಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ವ್ಲಾಗ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇವತ್ತು ಬೆಳಗ್ಗೆನೇ ಸ್ವಲ್ಪ ಪ್ರಸಾದ ಮಾಡೋಣ ಅಂತೇಳ್ಬಿಟ್ಟು ಶಾವಿಗೆ ಪಾಯಸ ಮಾಡಿದ್ರೆ ಆಯಿತು ಅಂತೇಳಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸಕ್ಕರೆ ಹಾಗೆ ಒಂದು ಸ್ವಲ್ಪ ಹಾಲನ್ನ ಹಾಕಿಬಿಟ್ಟು ಚೆನ್ನಾಗಿ ಕುದಿಯುವಾಗ ಈ ಥರ ಬಾದಾಮು ಗೋಡಂಬಿ ಎಲ್ಲ ಕ್ರಷ್ ಮಾಡಿ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು ಪಾಯಸ. ಪ್ರಸಾದ ಅಂತೇಳ್ಬಿಟ್ಟು ಮಾಡಿದ್ದು. ಹಾಗೆ ಎಲ್ಲರೂ ಕೂಡ ಪಾಯಸ ತಿಂದ್ವಿ ಮನೇಲೇ, ತುಂಬಾ ಚೆನ್ನಾಗಿತ್ತು. ಕುದೀತಿರುವಾಗ ಒಂದು ಸ್ವಲ್ಪ ಅದಕ್ಕೇ ಬಾದಾಮಿ ಪೌಡ್ರೆಲ್ಲ ಹಾಕಿ, ಹಾಗೇ ದ್ರಾಕ್ಷಿ ಕೂಡ ಹಾಕಿದ್ದೀನಿ, ಒಣ ದ್ರಾಕ್ಷಿನ. ಒಂದು ಸ್ವಲ್ಪ ಎಣ್ಣೆ ತುಪ್ಪ ಹಾಕಿಬಿಟ್ಟು ಫ್ರೈ ಮಾಡ್ಕೊಂಡಿದ್ದೆ ಶಾವಿಗೆನ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ನಾನು ಆಲ್ಮೋಸ್ಟ್ ಹೆಚ್ಚಾಗಿ ಮಾಡೋದೇ ಶಾವಿಗೆ ಪಾಯಸ. ಪ್ರಸಾದಕ್ಕಾಯಿತು, ಯಾರಾದ್ರು ಗೆಸ್ಟ್ ಬಂದಾಗಾಯಿತು, ಏನಾದ್ರು ನಂಗೆ ಇಷ್ಟ ಆಯಿತು ಅಂದಾಗ ಜಾಸ್ತಿ ಮಾಡೋದೇ ಶಾವಿಗೆ ಪಾಯಸ. ಇಲ್ಲ ಅಂತಂದರೆ ಕೇಸರಿ ಬಾತು. ಕೇಸರಿ ಬಾತ್ ಮಾಡಿದ್ರೆ ಯಾರೂ ತಿನ್ನಲ್ಲ, ನಾನು ಒಬ್ಬಳೇ ತಿನ್ನೋದು. ಅದಕ್ಕೋಸ್ಕರ ಕೇಸರಿ ಬಾತ್ ಅಂತ ಕಡಿಮೆನೇ ಮಾಡೋದು. ಶಾವಿಗೆ ಪಾಯಸ ಮಾಡಿದ್ರೆ ಒಂದು ಸ್ವಲ್ಪ ತಿಂತಾರೆ ನಮ್ಮ ಮನೆಯವರು. ನನ್ನ ಮಗಳಂತೂ ಮುಟ್ಟೋದೇ ಇಲ್ಲ. ನಮ್ಮ ಮನೆಯವ್ರು ಒಂದು ಸ್ವಲ್ಪ ಆದರೂ ತಿಂತಾರೆ ಅಂತ ಹೇಳ್ಬಿಟ್ಟು ಶಾವಿಗೆ ಪಾಯಸನೇ ಜಾಸ್ತಿ ಮಾಡೋದು. ನಮ್ಮ ಮನೆಯವರಿಗೆ ಹೆಸರುಬೇಳೆ ಪಾಯಸ ಆ ಥರ ತುಂಬ ಇಷ್ಟಪಡ್ತಾರೆ. ಹೆಸರುಬೇಳೆ ಪಾಯಸ, ಕಡಲೆಬೇಳೆ ಪಾಯಸ ಅದು ಹೆಚ್ಚಾಗಿ ಇಷ್ಟಪಡ್ತಾರೆ. ಬಟ್ ನಂಗೆ ಅದು ಇಷ್ಟ ಆಗಲ್ಲ ಅಂತ ಹೇಳ್ಬಿಟ್ಟು ನಾನು ಅದನ್ನು ಮಾಡಲ್ಲ, ಶಾವಿಗೆ ಪಾಯಸನ ಜಾಸ್ತಿ ಮಾಡ್ತೀನಿ. ಆದರೂ ಸ್ವಲ್ಪ ತಿಂತಾರೆ ನಮ್ಮ ಮನೆಯವರು. ಅವ್ರು ತಿನ್ನಿಲ್ಲ ಅಂದರೆ ನಾನು ಮಾತ್ರ ತಿಂದೇ ತಿಂತೀನಿ, ಅದಂತೂ ಫಿಕ್ಸು. ಇವಾಗ ಶಾವಿಗೆ ಪಾಯಸ ಎಲ್ಲ ಆಯಿತು. ಬೆಳಗ್ಗೆ ತಿಂಡಿಗೆ ಅಂತ ಹೇಳ್ಬಿಟ್ಟು ದೋಸೆ ಮಾಡೋಣ ಅಂತೇಳಿ ಅಕ್ಕಿ, ಬೇಳೆ, ಕಡಲೆಬೇಳೆ, ಉದ್ದಿನಬೇಳೆ, ಮೆಂತ್ಯಕಾಳು ಎಲ್ಲ ಕೂಡ ನೆನೆಸಿಡ್ತಾ ಇದ್ದೀನಿ. ಬೆಳಗ್ಗೆ ದೋಸೆ ಆಯಿತು ಇಲ್ಲ ಪಡ್ಡಾಯಿತು, ಎರಡರಾಗೊಂದು ಮಾಡಿದ್ರಾಯಿತು ಅಂತ ಹೇಳ್ಬಿಟ್ಟು ನೆನೆಸಿಡ್ತಾ ಇದ್ದೀನಿ. ಗೊಂಬೆಗೆ ಈ ಥರ ದೋಸೆ, ಪಡ್ಡು, ಚಪಾತಿ, ಪೂರಿ, ಪರೋಟ ಈ ಥರದ್ದಾದರೆ ಚೆನ್ನಾಗಿ ತಿನ್ಕೊಂಬರ್ತಾಳೆ. ಸ್ಕೂಲಿಗೆ ಬಾಕ್ಸಿಗೆಲ್ಲ ಹಾಕ್ಕೊಟ್ಟಿರ್ತೀನಲ್ಲ, ಚೆನ್ನಾಗಿ ತಿನ್ಕೊಂಬಂದಿರ್ತಾಳೆ. ಈ ಥರ ರೈಸ್ ಐಟಮ್ ಏನಾರು ಹಾಕ್ಕೊಟ್ಬಿಟ್ಟೆ ಅಂತಂದರೆ ಹಾಗೆ ಬಿಟ್ಕೊಂಬಂದುಬಿಟ್ಟಿರ್ತಾಳೆ. ರೈಸ್ ಅವಳಿಗೆ ಊಟ ಮಾಡೋದು ಸ್ವಲ್ಪ ಕಷ್ಟ, ಊಟ ಮಾಡೋಕ್ಕೆ ಬರೋಲ್ಲ ಅವಳಿಗೆ. ಅಲ್ಲಿ ಸ್ಕೂಲಲ್ಲಿ ಆಯಾ ಆಯಿತು, ಮೇಡಮ್ ಆಯಿತು ಎಲ್ಲ ಊಟ ಮಾಡಿಸ್ತಾರೆ. ಬಟ್ ರೈಸ್ ಐಟಮ್ ಕಡಿಮೆನೇ ಅವಳು ತಿನ್ನೋದು ಅಂತ ಹೇಳ್ಬಿಟ್ಟು ನಾನು ಅವಳಿಗೋಸ್ಕರನೇ ಈ ಥರ ಚಪಾತಿ, ಪೂರಿ, ದೋಸೆ, ಪಡ್ಡು ಈ ಥರ ಏನಾರು ಮಾಡಿಕೊಡ್ತಾ ಇರ್ತೀನಿ. ಬೆಳಗ್ಗೆ ತಿಂಡಿಗಾಯಿತು, ಮಧ್ಯಾಹ್ನಕ್ಕಾಯಿತು ಮಾಡಿಕೊಡ್ತೀನಿ. ಪೂಜೆ ಎಲ್ಲ ಆಯಿತು. ನಂತರ ನೈವೇದ್ಯ ಎಲ್ಲ ಮಾಡಿಬಿಟ್ಟು ಎಲ್ಲರೂ ಕೂಡ ಪಾಯಸ ತಿಂದ್ವಿ. ಮಧ್ಯಾಹ್ನ ಊಟಕ್ಕೆ ನಾನು ಏನು ಕೂಡ ಮಾಡಿರಲಿಲ್ಲ, ಹಸ್ಬೆಂಡ್ ಕೂಡ ಇರಲಿಲ್ಲ ಅಂತ ಹೇಳ್ಬಿಟ್ಟು ಮಾಡಿರಲಿಲ್ಲ. ಸಂಜೆ ಏನಾದರೂ ಮಾಡಿದ್ರಾಯಿತು ಅಂತ ಅಂದ್ಕೊಂಡು ಮ್ಯಾಗಿ ಮಾಡಿದ್ರಾಯಿತು ಅಂತ ಬಿಟ್ಟಿದ್ದೆ. ಇವಾಗ ಒಂದು 4:30 5 ಗಂಟೆ ಆಗಿತ್ತು. ಗೊಂಬೆ ಕೂಡ ಏನಾದ್ರು ಕೇಳ್ತಾ ಇದ್ಲು, ಅವಳಿಗೂ ಹೊಟ್ಟೆ ಹಸ್ತಿರುತ್ತಲ್ಲ ಅಂತೇಳ್ಬಿಟ್ಟು ನಾನು ಇಲ್ಲಿ ಮ್ಯಾಗಿನ ಮಾಡ್ತಾಯಿದ್ದೀನಿ. ತರಕಾರಿ ಎಲ್ಲ ಹಾಕಿಬಿಟ್ಟು ಕ್ಯಾರೆಟು, ಬೀನ್ಸು ಎಲ್ಲ ಹಾಕಿ ಮಾಡೋಣ ಅಂತಂದು ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಕ್ಯಾರೆಟ್ ಬೀನ್ಸ್ ಸಣ್ಣಕ್ಕೆ ಹೆಚ್ಕೊತಾ ಇದ್ದೀನಿ. ಬೇಕಿದ್ರೆ ಬೇರೆ ತರಕಾರಿ ತೊಗೋಬೋದು. ಮೇಯ್ನಾಗಿ ಕ್ಯಾರೆಟು ಬೀನ್ಸು ಮೇಯ್ನಾಗಿ ತೊಗೋಬೇಕು. ಅದನ್ನ ಚೆನ್ನಾಗಿ ಬಾಯ್ಲ್ ಮಾಡ್ಕೊತೀನಿ. ಪಕ್ಕದಾಗ ಒಂದು ಬಾಣಲೆ ಇಟ್ಕೊಂಡು ಅದಕ್ಕಿಂತ ಸಾಸಿವೆ, ಜೀರಿಗೆ, ಒಂದು ಈರುಳ್ಳಿ ಕೂಡ ಕಟ್ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಹಾಕೊಂಡ್ಬಿಟ್ಟು ಚೆನ್ನಾಗಿ ಒಗ್ಗರಣೆ ಹಾಕಿ ಅದಕ್ಕೇ ಬೆಂದಿರೋಂಥ ತರಕಾರಿನ ಹಾಕಿ ಮ್ಯಾಗಿನ ಮುರಿದು ಹಾಕಿಬಿಟ್ಟು ಸ್ವಲ್ಪ ಬೇಯಿಸ್ಕೊಂಡು ಅದರಲ್ಲಿರೋಂಥ ಮ್ಯಾಗಿ ಮಸಾಲೆ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರಾಯಿತು, ಮ್ಯಾಗಿ ರೆಡಿ ಆಗುತ್ತೆ. ಒಂದು 2 ಮಿನಿಟ್ಸಲ್ಲಿ ಮ್ಯಾಗಿ ರೆಡಿ ಆಗಿಬಿಡುತ್ತೆ. ನನಗೆ ಈ ಥರ ಮಾಡಿದ್ರೆ ಅಷ್ಟು ಇಷ್ಟ ಆಗೋಲ್ಲ. ನಾನು ಬಿಸಿನೀರು ರೆಡಿ ಮಾಡಿಕೊಂಡು ಬಿಸಿನೀರಿಗೆ ಹಾಕ್ಕೊಂಡು ಮ್ಯಾಗಿ ಮಸಾಲ ಹಾಕಿ ತಿಂತೀವಲ್ಲ, ಅದು ನಂಗೆ ತುಂಬ ಇಷ್ಟ ಆಗುತ್ತೆ. ಈ ಥರ ತರಕಾರಿ ಎಲ್ಲ ಹಾಕಿಬಿಟ್ಟು ಮಾಡಿದ್ರೆ ನಂಗೆ ಅಷ್ಟು ಇಷ್ಟ ಆಗೋಲ್ಲ. ಯಾರಿಗೆಲ್ಲ ಮ್ಯಾಗಿ ಇಷ್ಟ ಅಂತೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ಕೆಲವೊಬ್ರು ಏನಂತಂದರೆ ಮ್ಯಾಗಿನೇ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಅದನ್ನೇ ತಿಂತಾನೆ ಇರ್ತಾರೆ. ಅದೇ ಊಟ, ಅದೇ ತಿಂಡಿ, ಅದೇ ಡಿನ್ನರ್ ಆಗಿಬಿಡುತ್ತೆ ಕೆಲವರಿಗೆ. ನಾವು ಅಷ್ಟೊಂದೇನು ತಿನ್ನಲ್ಲ ಮ್ಯಾಗಿನ, ಯಾವಾಗಾದ್ರೂ ನೆನಪಾದಾಗ ಮಾತ್ರ ಈ ಥರ ಮ್ಯಾಗಿನ ಮಾಡ್ಕೊಂಡು ತಿಂತೀವಿ. ದೋಸೆಗೆ ಅಂತೇಳಿ ಅಕ್ಕಿ ನೆನೆಸಿಟ್ಟಿದ್ನಲ್ಲ, ಚೆನ್ನಾಗಿ ನೆಂದಿತ್ತು. ಇವಾಗ ಒಂದು ರುಬ್ಬೋಕಿನ ಒಂದು 5 ನಿಮಿಷ ಮುಂಚೆ ಸ್ವಲ್ಪ ಅವಲಕ್ಕಿ ಕೂಡ ನೆನೆಸಿಟ್ಟಿದ್ದೀನಿ. ಗಟ್ಟಿ ಅವಲಕ್ಕಿನ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕಿದ್ನ. ದೋಸೆ ತುಂಬ ಚೆನ್ನಾಗಿ ಬರುತ್ತೆ ನುಣ್ಣಗೆ ರುಬ್ಕೊಂಡ್ರೆ. ಹಾಗೆ ಇದರಲ್ಲಿ ಪಡ್ಡು ಕೂಡ ಮಾಡ್ಕೋಬೋದು. ನಾನು ಪಡ್ಡು ಕೂಡ ಮಾಡ್ತೀನಿ, ಹಾಗೆ ದೋಸೆ ಕೂಡ ಮಾಡ್ತೀನಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಇಲ್ಲಿ ಆಲೂಗಡ್ಡೆ ಕೂಡ ಬೇಯಿಸ್ತಾ ಇದ್ದೀನಿ ದೋಸೆ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ಬಟಾಣಿ ಕೂಡ ನೆನೆಸಿಟ್ಟಿದ್ದೆ ಆಲೂಗಡ್ಡೆ ಜೊತೆಗೆ, ಅದನ್ನು ಕೂಡ ಬೇಯಿಸ್ತಾ ಇದ್ದೀನಿ. ಒಂದು 4ರಿಂದ 5 ಇಲ್ಲ ಒಂದು 6 ವಿಷಲ್ ತೆಗೆಸ್ಕೊಂಡ್ರೆ ಚೆನ್ನಾಗಿ ಬೆಂದ್ಬಿಡುತ್ತೆ. ಆಲೂಗಡ್ಡೆ ಮತ್ತು ಬಟಾಣಿ ಕೂಡ ಚೆನ್ನಾಗಿ ನೆಂದ್ಬಿಡುತ್ತೆ. ಹಾಗೆ ನಾನು ಕೂಡ ಸ್ವಲ್ಪ ಬಿಸಿನೀರೆಲ್ಲ ಕುಡಿದ್ಬಿಟ್ಟು ಅಡುಗೆ ಎಲ್ಲ ಕ್ಲೀನ್ ಮಾಡಿ ಮನೆ ಎಲ್ಲ ಒರೆಸಿ ಗುಡಿಸಿ ಎಲ್ಲ ಆಯಿತು. ಇವಾಗ ಡೈಲಿ ನೈಟು ಸ್ವಲ್ಪ ಕಾಳುಗಳನ್ನ ನೆನೆಸಿಟ್ಟಿರ್ತೀನಿ, ಬೆಳಗ್ಗೆ ಎದ್ಬಿಟ್ಟು ತಿಂತಾರೆ ಅಂತೇಳಿ. ಹಸ್ಬೆಂಡ್ ಮತ್ತು ಗೊಂಬೆ ಇಬ್ಬರು ಕೂಡ ತಿಂತಾರೆ. ಹಾಗೆ ಗೊಂಬೆ ಕೂಡ ಬಾಕ್ಸಿಗೆ ಇಡೋಕ್ಕೆ ಚೆನ್ನಾಗಿರುತ್ತೆ, ಈ ಥರ ನೆನೆಸಿದ ಕಾಳೆಲ್ಲ ಇಟ್ಬಿಟ್ರೆ ತಿಂತಾಳೆ ಅಂಥೇಳಿ ಬಾದಾಮು ಮತ್ತು ಶೇಂಗಾ ಬೀಜ ಎಲ್ಲ ಇಟ್ಟು ಕಳಿಸ್ತೀನಿ. ಹೆಸ್ರು ಕಾಳು ಸ್ವಲ್ಪ ಕಡಿಮೆ ತಿನ್ನೋದು, ಈ ಥರ ಬಾದಾಮು ಶೇಂಗಾ ಬೀಜ ಆಯಿತು ಅಂದರೆ ಚೆನ್ನಾಗಿ ತಿನ್ಕೊಂಬರ್ತಾಳೆ. ಆಲೂಗಡ್ಡೆ ಎಲ್ಲ ಬೆಂದಿತ್ತು, ಗ್ಯಾಸ್ ಸ್ಟವ್ ಆಫ್ ಮಾಡಿಬಿಟ್ಟು ಒರೆಸ್ಕೊತಾ ಇದ್ದೀನಿ. ಅನ್ನ ಮಾಡಿದಾಗ, ತರಕಾರಿ ಬೇಯಿಸಿದಾಗ, ಈ ಥರ ಏನಾದ್ರು ಆಲೂಗಡ್ಡೆ ಏನಾದ್ರು ಬೇಯಿಸಿದಾಗ ನೀರು ಚೆಲ್ತಾನೆ ಇರುತ್ತೆ, ಮತ್ತು ಅದನ್ನ ಒರೆಸ್ಕೊತಾನೆ ಇರ್ತೀವಿ. ಡಬಲ್ ಡಬಲ್ ಕೆಲಸ. ಬೆಳಗ್ಗೆಲ್ಲ ನೀಟಾಗಿ ಒರೆಸ್ಬಿಟ್ಟು ಇಟ್ಕೊಂಡಿದ್ದೆ. ಇವಾಗ ಆಲೂಗಡ್ಡೆ ಬೇಯಿಸಿದ್ನಲ್ಲ, ನೀರೆಲ್ಲ ಚೆಲ್ಲಿತ್ತು ಅಂತ ಹೇಳ್ಬಿಟ್ಟು ಒರೆಸ್ಕೊತಾ ಇದ್ದೀನಿ. ಏನಂತಂದರೆ ಈ ಥರ ಗಲೀಜಾಯಿತು ಅಂದರೆ ಒರೆಸೋ ತನಕ ಸಮಾಧಾನ ಆಗಲ್ಲ. ಎಲ್ಲ ಹೆಣ್ಮಕ್ಳು ಕೂಡ ಇದೊಂದು ಹ್ಯಾಬಿಟ್ಟು. ಇವಾಗ ನಾನು ಸ್ವಲ್ಪ ಮೆಂತ್ಯ ನೀರೆಲ್ಲ ಕುಡಿದ್ಬಿಟ್ಟು, ಬಿಸಿನೀರು ಕುಡಿದು ಒಂದೆರಡು ಬಾದಾಮೆಲ್ಲ ತಿಂದುಬಿಟ್ಟು ಅಡುಗೆ ಮಾಡೋಕ್ಕೆ ರೆಡಿ ಮಾಡ್ಕೊತೀನಿ. ಅಂದರೆ ಟಿಫನೆಲ್ಲ ರೆಡಿ ಮಾಡ್ಕೋಬೇಕಲ್ಲ, ಗೊಂಬೆ ಹೋಗೋ ಅಷ್ಟರಲ್ಲಿ ಸ್ಕೂಲಿಗೆ ಹೋಗೋಷ್ಟ್ರಲ್ಲಿ ನಾನೆಲ್ಲ ತಿಂಡಿಗೆ ಮತ್ತು ಅಡುಗೆಗೆ ರೆಡಿ ಮಾಡ್ಕೊಂಡೆ ಅಂತಂದರೆ ಪಟ ಪಟ ಅಂತ ಕೆಲಸ ಆಗ್ಬಿಡುತ್ತೆ. ಇಲ್ಲ ಅಂತಂದರೆ ಪೆಂಡಿಂಗ್ ಆಗಿ ಅವಳು ಬರೋ ತನಕ ಹಾಗೇ ಬಿಟ್ಬಿಡ್ತೀನಿ. ಅದೊಂದು ಕೆಟ್ಟ ಹ್ಯಾಬಿಟ್ ನನಗೆ. ಅವಳು ಇದ್ದಾಗ ಎಲ್ಲ ಕೆಲಸ ಬೇಗ ಮಾಡ್ಕೊತಿದ್ದೆ. ಇವಾಗ ಸ್ಕೂಲಿಗೆ ಹೋಗ್ತಾಳೆ ಅಂತೇಳ್ಬಿಟ್ಟು ಸ್ಕೂಲಿಗೆ ಬಿಟ್ಟು ಬಂದಿದ್ದೆ ಸಮ ನಾನು ಯಾರೋ ಬೇರೆ ಕೆಲಸ ಮಾಡಿಕೊಂಡು ಅಡುಗೆ ಮನೆ ಕೆಲಸ ಹಾಗೇ ಬಿಟ್ಬಿಡ್ತೀನಿ. ಅದಕ್ಕೋಸ್ಕರ ಅವಳು ಇದ್ದಾಗಲೇ ಬೇಗ ಬೇಗ ಕೆಲಸನ ಮಾಡ್ಕೊತೀನಿ. ಇವಾಗ ಆಲೂಗಡ್ಡೆ ಪಲ್ಯಕ್ಕೆ ಸ್ವಲ್ಪ ಒಗ್ಗರಣೆ ಎಲ್ಲ ಹಾಕ್ಕೊಂಡು ಈರುಳ್ಳಿ ಟೊಮೆಟೊ ಎಲ್ಲ ಹಾಕ್ಕೊಂಡು ಬೆಂದಿರೋಂಥ ಆಲೂಗಡ್ಡೆನ ಸ್ಮ್ಯಾಶ್ ಮಾಡಿಬಿಟ್ಟು ಹಾಕೊತಾ ಇದ್ದೀನಿ. ಆಲೂಗಡ್ಡೆ ಪಲ್ಯ ರೆಡಿ ಆಗುತ್ತೆ. ಆಲೂಗಡ್ಡೆ ಜೊತೆಗೆ ಬಟಾಣಿ ಕೂಡ ನೆನೆಸಿಟ್ಟಿದ್ದೆ. ಸ್ವಲ್ಪ ಡಿಫ್ರೆಂಟಾಗಿರಲಿ ದೋಸೆ ಜೊತೆಗೆ ಪಲ್ಯ ಅಂತೇಳ್ಬಿಟ್ಟು ಬಟಾಣಿ ಮತ್ತು ಆಲೂಗಡ್ಡೆನ ಪಲ್ಯ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಾಗಿತ್ತು. ಇದಕ್ಕೆ ಯಾವುದೇ ರೀತಿ ಸಾಂಬಾರು ಪೌಡ್ರು, ಸ್ಪೈಸಸ್ ಪೌಡ್ರು ಏನೂ ಆ್ಯಡ್ ಮಾಡಲ್ಲ. ಜಸ್ಟ್ ಒಗ್ಗರಣೆ ಮಾತ್ರ ಹಾಕೋದು. ಆಲೂಗಡ್ಡೆ ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ಹಾಕೋದು ಅಷ್ಟೇ. ತುಂಬಾ ಚೆನ್ನಾಗಿರುತ್ತೆ ಆಲೂಗಡ್ಡೆ ಪಲ್ಯ ಇದು. ದೋಸೆ ಹಿಟ್ಟು ರುಬ್ಬಿಟ್ಟಿದ್ನಲ್ಲ, ತುಂಬ ಚೆನ್ನಾಗಿ ಉಬ್ಬಿ ಬಂದಿತ್ತು. ಫರ್ಮೆಂಟೇಷನ್ ಕೂಡ ಆಗಿತ್ತು. ಇದಕ್ಕೆ ನಾನು ಸೋಡಾ ಉಪ್ಪು ಏನೂ ಹಾಕಿರಲಿಲ್ಲ ನೈಟು. ಇವಾಗ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಉಪ್ಪು, ಸೋಡಾ, ಹಾಗೆ ಸ್ವಲ್ಪ ಸಕ್ಕರೆ ಕೂಡ ಹಾಕ್ತೀನಿ. ಸಕ್ಕರೆ ಹಾಕೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಹಿಟ್ಟಾದಮೇಲೆ ದೋಸೆ ಒಯ್ಯಬೇಕು. ನಂತರ ಸ್ವಲ್ಪ ಚಟ್ನಿ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಿದ್ದೀನಿ. ಚಟ್ನಿಗೆ ಒಂದು ಸ್ವಲ್ಪ ಹಸಿ ಕೊಬ್ಬರಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಉಪ್ಪು, ಈರುಳ್ಳಿ ಹುರ್ಗಡ್ಲೆ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೊತಾ ಇದ್ದೀನಿ. ಇಲ್ಲಿ ದೋಸೆ ಹಾಕೋಣ ಅಂತ ಹೇಳ್ಬಿಟ್ಟು ಹಂಚನ್ನ ಬಿಸಿ ಇಟ್ಟಿದ್ದೆ. ಬಿಸಿಯಾದ ಹಂಚಿದ ಮೇಲೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ಒರೆಸ್ಕೊಂಡು ಅದಕ್ಕೆ ಇವಾಗ ದೋಸೆನ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ದೋಸೆ ಬರುತ್ತೆ. ಹಾಗೆ ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಇಲ್ಲಿ ಗೊಂಬೆ ಬಾಕ್ಸ್ಗೆ ಸಪ್ರೇಟಾಗಿ ಸಣ್ಣ ಸಣ್ಣದು ಬ್ರೆಡ್ ದೋಸೆ ಬರುತ್ತಲ್ಲ, ಆ ಥರ ಮಾಡಿಬಿಟ್ಟು ತುಪ್ಪ ಹಾಕಿ ಬೇಯಿಸ್ಬಿಟ್ಟು ಅವಳ ಬಾಕ್ಸ್ಗೆ ಸಪ್ರೇಟಾಗಿ ಇಟ್ಬಿಡ್ತೀನಿ. ಹಾಗೆ ಚಟ್ನಿ ಮತ್ತು ಪಲ್ಯ ಕೂಡ ಇಟ್ಟಿರ್ತೀನಿ. ಚಟ್ನಿ ಪಲ್ಯ ಯಾವತ್ತೂ ಕೂಡ ತಿಂದಿಲ್ಲ ಅವಳು. ಖಾಲಿ ಹಾಗೇ ದೋಸೆ ಕೈಯಲ್ಲಿ ಇಟ್ಕೊಂಡು ತಿಂತಾಳೆ. ಇವಾಗ ಸ್ವಲ್ಪ ಸ್ನ್ಯಾಕ್ಸ್ ಕೂಡ ಇಟ್ಟಿದ್ದೀನಿ, ಒಂದು ಸ್ವಲ್ಪ ಹಣ್ಣು ಕೂಡ ಇಟ್ಟಿದ್ದೀನಿ. ಏನಂತಂದರೆ ಮಕ್ಕಳಿಗೆ ಸ್ವಲ್ಪ ಸ್ನ್ಯಾಕ್ಸೇ ಜಾಸ್ತಿ ಇಟ್ಕೊಡ್ಬೇಕು. ಮಕ್ಕಳು ಮನೇಲಿದ್ದಾಗೂ ಅಷ್ಟೇ ಸ್ನ್ಯಾಕ್ಸ್ನೇ ತಿಂತಿರ್ತಾರೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಸ್ನ್ಯಾಕ್ಸು, ದೋಸೆ, ಚಟ್ನಿ, ಪಲ್ಯ, ಹಣ್ಣು ಎಲ್ಲ ಇಟ್ಟಿದ್ದೀನಿ. ಕೆಲವೊಂದು ಸಲ ಎಲ್ಲ ಖಾಲಿ ಮಾಡ್ಕೊಂಬರ್ತಾಳೆ, ಕೆಲವೊಂದು ಸಲ ಹಾಗೇ ಬಿಟ್ಕೊಂಬಂದಿರ್ತಾಳೆ. ಮಕ್ಕಳೇ ಆಗಲ್ಲ, ಕೆಲವೊಂದು ಸರಿ ತಿಂತಾರೆ, ಕೆಲವೊಂದು ಸರಿ ಹಾಗೇ ಬಿಟ್ಕೊಂಬಂದಿರ್ತಾರೆ.
ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗೋಣ ಹೊಸ ವ್ಲಾಗಲ್ಲಿ. ಅಲ್ಲಿ ತನಕ ನನ್ನ ವ್ಲಾಗ್ಸ್ ನೋಡ್ತಾರೆ, ನನಗೆ ಸಪೋರ್ಟ್ ಮಾಡ್ತಾಯಿರಿ. ಧನ್ಯವಾದಗಳು.